ಎಷ್ಟೊಂದು ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡೋರು. ಸೊ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳಿದ್ದಾವೆ. ಆ ಸೆಟ್ಟಿಂಗ್ಸ್ಗಳನ್ನ ನೋಡಿಕೊಂಡು ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ನ ಪಬ್ಲಿಷ್ ಮಾಡಬೇಕು, ಆಯಿತಾ? ಅದನ್ನು ಮಾಡ್ತು ಅಂತಂದರೆ ಮಾತ್ರ ನಿಮ್ಮ ಒಂದು ವೀಡಿಯೋಸ್ಗಳು ಚೆನ್ನಾಗಿ ರೀಚ್ ಆಗೋದು, ಜೊತೆಗೆ ನಿಮಗೆ ಸಬ್ಸ್ಕ್ರೈಬರ್ಸು ಕೂಡ ಬೇಗ ಬರೋದು. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ನೀವು ಏನು ಸೆಟ್ಟಿಂಗ್ಸ್ಗಳನ್ನ ನೀವು ನೋಡಿಕೊಂಡು ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಹೇಗನ್ನಿಸ್ತು ಅಂತ ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ, ಸೊ ಇವಾಗ ನಾನು ನಿಮಗೆ ಒಂದು ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಆಗೋಗಿದೆ ಇವಾಗ ನನ್ನ ಚಾನಲಲ್ಲಿ. ಅದನ್ನು ಓಪನ್ ಮಾಡಿ ಇವಾಗ ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ. ಅದನ್ನು ನೀವು ಮಾಡ್ತಾ ಹೋಗಿ ನೋಡಿ. ಮೊದಲನೇದಾಗಿ ನೀವು ಯಾವೊಂದು ಯೂಟ್ಯೂಬ್ ವಿಡಿಯೋನ ನೀವು ಅಪ್ಲೋಡ್ ಮಾಡ್ತಿರೋ ಯೂಟ್ಯೂಬಲ್ಲಿ, ಆ ಒಂದು ವಿಡಿಯೋಗೆ ನೀವು ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ, ಅಂದರೆ ವಿಡಿಯೋನ ನೀವು ಸೇವ್ ಮಾಡಬೇಕಾದ್ರೇ ಅದಕ್ಕೆ ನಿಮಗೆ ಒಂದು ನೇಮ್ ಅಂತ ಬರುತ್ತೆ, ಆಯಿತಾ? ಆ ಒಂದು ಫೈಲ್ ನೇಮ್ ಏನಂತ ಸೇವ್ ಮಾಡ್ತೀರಾ ಅಂತ. ಸೊ ನೀವು ಆಟೋಮೆಟಿಕಲಿ ಸುಮ್ಮನೆ ಎಕ್ಸ್ಪೋರ್ಟ್ ಕೊಡ್ತೀರಾ ಅಂತಂದರೆ ಎಡಿಟ್ ಮಾಡಾದಮೇಲೆ ಅದರ ಫೈಲ್ ನೇಮು ಏನೇನೋ ಸೇವ್ ಆಗಿರುತ್ತೆ. ನೀವೇನು ಮಾಡಬೇಕು ಅಂತಂದರೆ, ನೀವು ಏನು ವಿಡಿಯೋ ಮಾಡ್ತಾಯಿದ್ದೀರಾ, ಆಯಿತಾ, ಆ ಒಂದು ಟೈಟಲ್ನೇ ನೀವು ಫೈಲ್ ನೇಮ್ ಆಗಿ ಇಟ್ಟಿರಬೇಕು. ಸೊ ಈಗ ಎಕ್ಸಾಂಪಲ್ ನಾನು ಇವಾಗ ಯೂಟ್ಯೂಬ್ ಮಾನಿಟೇಷನ್ ಅಂತ ನಾನಿಲ್ಲಿ ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋಗೆ ನಾನು, ಆಯಿತಾ, ಸೊ ಈ ಒಂದು ವಿಡಿಯೋಗೆ ಫೈಲ್ ನೇಮ್ ಏನಂತ ಇಟ್ಟಿದ್ದೀನಿ ನೋಡಿ, 500 ಸಬ್ಸ್ಕ್ರೈಬರ್ಸ್ ಅಂತ ಇಟ್ಟಿದ್ದೀನಿ. ಅಂದರೆ ಇದನ್ನು ನಾನು ಮಾಡ್ತಾ ಇರೋದು 500 ಸಬ್ಸ್ಕ್ರೈಬರ್ಸು ಇದ್ರೂ ಕೂಡ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು ಅಂತ, ಆಯಿತಾ? ಸೊ ಈಗ ನಾನು ಫೈಲ್ ನೇಮ್ನು ಕೂಡ ಅದನ್ನೇ ಇಟ್ಟಿದ್ದೀನಿ, 500 ಸಬ್ಸ್ಕ್ರೈಬರ್ಸ್ ಅಂತ ಇಟ್ಟಿದ್ದೀನಿ, ಅಥವಾ 500 ಸಬ್ಸ್ಕ್ರೈಬರ್ಸ್ ಮಾನಿಟೇಷನ್ ಅಂತನಾದರೂ ಇಡ್ಬೋದಿತ್ತು. ಇದನ್ನು ಈ ಥರ ನಾವು ಫೈಲ್ ನೇಮ್ ಇಟ್ಟರೆ ಏನಾಗುತ್ತೆ ಅಂತಂದರೆ, ಇದು ನಮ್ಮ ಒಂದು ವೀಡಿಯೋನ ರ್ಯಾಂಕಿಂಗ್ಗೆ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಒಂದು ವೀಡಿಯೋಸ್ಗಳು ನಾವೇನು ಅಪ್ಲೋಡ್ ಮಾಡ್ತೀವಿ ಅದು ಮ್ಯಾಚ್ ಆಗಬೇಕು. ಈ ಟೈಟಲ್ಲು, ಡಿಸ್ಕ್ರಿಪ್ಷನು ಇದಕ್ಕೆಲ್ಲ ಮ್ಯಾಚ್ ಆದರೆ ಮಾತ್ರ ಆ ಒಂದು ವಿಡಿಯೋ ತುಂಬ ಚೆನ್ನಾಗಿ ರೀಚ್ ಆಗೋದು, ಆಯಿತಾ? ಸೊ ಒಂದೊಂದ್ಸಲಿ ನೀವು ಎಲ್ಲ ಕರೆಕ್ಟಾಗಿ ಹಾಕಿದರೂ ಕೂಡ ರೀಚ್ ಆಗಲ್ಲ. ಸೊ ಅದು ಒಂದೊಂದು ರೇರ್, ಆಯಿತಾ? ಅದು ಸಪೋರ್ಟ್ ಮೇಲೆ ನಿಂತಿರುತ್ತೆ. ನೀವು ಆದಷ್ಟು ಈ ಫೈಲ್ ನೇಮ್ನ ನೀವು ಏನು ವೀಡಿಯೋ ಮಾಡಿದ್ದೀರಾ ಎಕ್ಸ್ಪೋರ್ಟ್ ಮಾಡಬೇಕಾದ್ರೆ ಆ ಫೈಲ್ ನೇಮ್ ಅದನ್ನೇ ನೇಮ್ ಸೇವ್ ಮಾಡಿ ಇಡಿ, ಆಯಿತಾ? ಸೊ ಆವಾಗ ನಿಮಗಿಲ್ಲಿ ಮ್ಯಾಚ್ ಆಗುತ್ತೆ, ಇದಕ್ಕೂ ಇದಕ್ಕೂ ಟೈಟಲು ನೀವು ಹಾಕಿರೋದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಅವಾಗ ನಿಮ್ಮ ಒಂದು ರೀಚು ತುಂಬ ಚೆನ್ನಾಗಿ ಸಿಗುತ್ತೆ, ಆಯಿತಾ? ಸೊ ಇದು ಫಸ್ಟ್ ಟಿಪ್ಪು ನಾನು ನಿಮಗೆ ಕೊಡೋದು. ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಕೆಲಸನ ಮಾಡಿ. ಇನ್ನು ನೆಕ್ಸ್ಟ್ ಟಿಪ್ಪು ನಾನೇನಪ್ಪ ನಿಮಗೆ ಕೊಡೋದು ಅಂತಂದರೆ, ನೀವು ಯಾವುದೇ ಒಂದು ಯೂಟ್ಯೂಬ್ ವಿಡಿಯೋನ ನೀವು ಅಪ್ಲೋಡ್ ಮಾಡ್ತಿರಲ್ಲ, ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಾದಮೇಲೆ ನೀವು ಡಿಸ್ಕ್ರಿಪ್ಷನಲ್ಲಿ ಅಟ್ಲೀಸ್ಟ್ ಒಂದು 2 ರಿಂದ 3 ಟ್ಯಾಗನ್ನು ಹಾಕಿ, ಆಯಿತಾ? ಅಂದರೆ ಹ್ಯಾಶ್ ಟ್ಯಾಗನ್ನು ಹಾಕಿ. ಇವಾಗ ನೀವು ತುಂಬ ಜನ ಟ್ಯಾಗ್ಗಳು ಅಂತಂದರೆ ಯಾವ ಥರ ಹಾಕ್ಬಿಡ್ತಾರೆ ಅಂತಂದರೆ, ಈಗ how to earn money in YouTube, earn money ಇನ್ ಯೂಟ್ಯೂಬ್ ಅಂತ ಹಾಕ್ಬಿಡ್ತಾರೆ. ಆಮೇಲೆ ಕಾಮ ಹಾಕ್ತಾರೆ. ಕಾಮ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಅರ್ನ್ ಮನಿ ಆನ್ ಯೂಟ್ಯೂಬು ಈ ಥರ ಹಾಕ್ಬಿಡ್ತಾರೆ. ಈ ಥರ ನೀವು ಹಾಕೋಂಗಿಲ್ಲ ಯೂಟ್ಯೂಬಲ್ಲಿ. ಟ್ಯಾಗ್ಸನ್ನು ನೀವು ಮೆನ್ಷನ್ ಮಾಡೋಂಗೆ ಇಲ್ಲ. ಬಟ್ ನೀವು ಹ್ಯಾಶ್ ಟ್ಯಾಗ್ನ ಹಾಕ್ಬೋದು. ಇಲ್ಲಿ ನೀವು ನೋಡ್ಬೋದು, lucky likesh yash ಅಂತ ಒಂದು ಹ್ಯಾಶ್ ಟ್ಯಾಗ್ ಹಾಕಿದ್ದೀನಿ, ಯೂಟ್ಯೂಬ್ ಮಾನಿಟೇಷನ್ ಅಂತ ಒಂದು ಹ್ಯಾಶ್ ಟ್ಯಾಗ್ ಹಾಕಿದ್ದೀನಿ. ಈ ಥರ ನೀವು 2ರಿಂದ 3 ಹ್ಯಾಶ್ ಟ್ಯಾಗ್ನ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸ್ಗಳಿಗೆ ಹಾಕಿ, ಆಯಿತಾ. ಇದರಿಂದ ನಿಮ್ಮ ಒಂದು ವೀಡಿಯೋ ರ್ಯಾಂಕಿಂಗ್ ಆಗುತ್ತೆ, ರೀಚು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ, ಆಯಿತಾ. ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಎರಡನೇ ಟಿಪ್ಸು. ಇದನ್ನು ಫೋಕಸ್ ಮಾಡಿ. ಆಮೇಲೆ ನೆಕ್ಸ್ಟ್ ಮೂರನೇ ಟಿಪ್ಸ್ನ ನಾವು ನೋಡೋಣ. ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರೋ ಹಂಗೆ ಆಡಿಯನ್ಸ್ನ ನೀವು ಸೆಲೆಕ್ಟ್ ಮಾಡ್ಬೋದು. ನೀವೇನಾದರೂ ಕಿಡ್ಸ್ಗೋಸ್ಕರ ವೀಡಿಯೋ ಮಾಡಿದ್ದೀರಾ, ಬರೀ ಕಿಡ್ಸ್ ಮಾತ್ರ ನೋಡೋ ಥರ ವೀಡಿಯೋ ಮಾಡಿದ್ದೀರಾ ಅಂತಂದರೆ ಎಸ್ಸನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಅಂತಂದರೆ ನೋನ ಸೆಲೆಕ್ಟ್ ಮಾಡಿ. ತುಂಬ ಜನ ಕಿಡ್ಸ್ಗೋಸ್ಕರ ವೀಡಿಯೋ ಮಾಡಿರೋದೇ ಇಲ್ಲ, ಬಟ್ ಆದರೂ ಕೂಡ ಅವರು ಎಸ್ ಅಂತ ಸೆಲೆಕ್ಟ್ ಮಾಡಿರ್ತಾರೆ. ನೀವು ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ನಿಮಗೆ ಸಿಗೋದಿಲ್ಲ, ಅಂದರೆ ನೋಡೋರಿಗೆ, ಆಯಿತಾ. ಏನೇನೋ ಇರುತ್ತೆ ಅದು, ಅಂದರೆ ಅವರು ವೀಡಿಯೋ ಪ್ಲೇ ಮಾಡಬೇಕಾದ್ರೆ ಅದನ್ನು ದೊಡ್ಡದಾಗಿ ಓಪನ್ ಮಾಡ್ಕೊಂಡೇ ನೋಡಬೇಕು, ಮಿನಿಮೈಸ್ ಮಾಡಿ ನೋಡೋಕ್ಕಾಗಲ್ಲ, ಆಮೇಲೆ ಕಮೆಂಟ್ಸ್ ಮಾಡೋಕ್ಕಾಗಲ್ಲ. ಈ ಥರ ಎಲ್ಲ ಸಮಥಿಂಗ್ ರೂಲ್ಸ್ ಇದೆ, ಆಯಿತಾ. ಇದು ಕಿಡ್ಸ್ ಮೇಡ್ ಫಾರ್ ಕಿಡ್ಸ್ದು, ಇದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ. Made for kids yes or no select ಮಾಡಿದ್ರೆ, ಎಸ್ ಸೆಲೆಕ್ಟ್ ಮಾಡಿದ್ರೆ ಏನೇನಾಗುತ್ತೆ, ನಿಮ್ಮ ಚಾನಲ್ಗೆ ಏನೇನು ಸಿಗುತ್ತೆ ಅನ್ನೋದೆಲ್ಲ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ, ಆಯಿತಾ. ಇದನ್ನು ಪರ್ಫೆಕ್ಟಾಗಿ ನೀವು ಸೆಲೆಕ್ಟ್ ಮಾಡಬೇಕು. ಸುಮ್ಮನೆ ಬೇಕಾಬಿಟ್ಟು ಒಂದೊಂದ್ಸಲ ಎಸ್ಸು ಒಂದೊಂದ್ಸಲ ನೋ ಈ ಥರ ಸೆಲೆಕ್ಟ್ ಮಾಡಬಾರ್ದು, ನೋಡ್ಕೊಂಡು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ. ಆಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬಂದರೆ ಇದು ನಾಲ್ಕನೇ ಟಿಪ್ಸ್ ನಾನು ನಿಮಗೆ ಕೊಡ್ತಾ ಇರೋದು. ನೋಡಿ, ಆಲ್ಟರ್ಡ್ ಕಂಟೆಂಟ್ ಅಂತ ಇದೆ. ಇದನ್ನು ಕೂಡ ತುಂಬ ಜನ ಎಸ್ ಅಂತ ಸೆಲೆಕ್ಟ್ ಮಾಡಿ ವಿಡಿಯೋನ ಪಬ್ಲಿಷ್ ಮಾಡ್ತಾ ಇರ್ತೀರ. ಸುಮ್ಮನೆ ಎಸ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿದ್ದೀರಾ ಅಂತ ಆಗುತ್ತೆ, ಆಯಿತಾ. ನೀವೇನು ಯೂಸೇ ಮಾಡಿರಲ್ಲ, ಬಟ್ ತುಂಬ ಜನ ಇದನ್ನು ಹೊಸ್ದಾಗಿ ಬಂದಿದೆ, ಎಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ರೀಚ್ ಆಗುತ್ತೇನೋ, ವೀಡಿಯೋಗೆ ವ್ಯೂಸ್ ಬರುತ್ತೇನೋ ಅಂತ ಅಂದ್ಬಿಟ್ಟು ಎಸ್ ಅಂತ ಸೆಲೆಕ್ಟ್ ಮಾಡ್ತಾರೆ. ಇದನ್ನು ನೀವು ಯಾವಾಗ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು ಅಂತಂದರೆ, ನೀವೇನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿದ್ದೀರಾ ಅಂತಂದರೆ, ಈಗ ಎಕ್ಸಾಂಪಲ್ ಇವಾಗ ನೀವು ವಾಯ್ಸ್ ಏನೋ ಚೇಂಜ್ ಮಾಡಿದ್ದೀರಾ, ಅಥವಾ ಬಾಡಿ ಲ್ಯಾಂಗ್ವೇಜ್ ಯಾರ್ದೋ ಬೇರೆದು ಹಾಕ್ಬಿಟ್ಟು ಫೇಸ್ ಯಾರ್ದೋ ಹಾಕಿದ್ದೀರಾ, ಈ ಥರ ಏನೇನೋ ಮಾಡಿದರೆ ಮಾತ್ರ ನೀವು ಅಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಬೇಕು. ಆಲ್ಟರ್ಡ್ ಕಂಟೆಂಟ್ ಬಗ್ಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ಯಾರ್ಯಾರು ಎಸ್ ಸೆಲೆಕ್ಟ್ ಮಾಡಬೇಕು, ಯಾರ್ಯಾರು ನೋ ಸೆಲೆಕ್ಟ್ ಮಾಡಬೇಕು ಅಂತ ಆ ವಿಡಿಯೋ ಈ ಕಡೆಯಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಆಯಿತಾ. ಇದು ನಾನು ನಿಮಗೆ ಕೊಡುವಂಥ ನಾಲ್ಕನೇ ಟಿಪ್ಸು. ಅದಾದ ಮೇಲೆ ನಿಮಗೆ ಕೊಡುವಂಥ ಐದನೇ ಟಿಪ್ಪು, ನೀವು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಮಾಡಬೇಕಾಗಿರೋದು. ಇಲ್ಲಿ ನಿಮ್ಮ ಒಂದು ವೀಡಿಯೋ ಲ್ಯಾಂಗ್ವೇಜ್ ಏನಿದೆ ಇದನ್ನು ನೀವು kannada ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಯಾವ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ದೀರಾ ಆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ನನ್ನ ವೀಡಿಯೋನ ಯಾರಾದರೂ ಇಂಗ್ಲೀಷ್ ಅಲ್ಲಿ ಚಾನಲ್ ಮಾಡ್ತಾ ಇರೋರು ನೋಡ್ತಾ ಇದ್ದಾರೆ, ನೀವು ಇಲ್ಲಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಬೇಕು ವೀಡಿಯೋ ಲ್ಯಾಂಗ್ವೇಜ್ನ, ಆಯಿತಾ. ಆಮೇಲೆ ಕ್ಯಾಪ್ಷನ್ ಸರ್ಟಿಫಿಕೇಷನ್ ಇದು ನನ್ನಂತ ಇರಲಿ. ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜು, ನೀವು ಯಾವ ಲ್ಯಾಂಗ್ವೇಜಲ್ಲಿ ಟೈಟಲ್ ಡಿಸ್ಕ್ರಿಪ್ಷನ್ ಹಾಕಿದ್ದೀರಾ ಆ ಲ್ಯಾಂಗ್ವೇಜ್ದು ಇಲ್ಲಿರಬೇಕು. ನಾನು kannada ಹಾಕೋದು, ಹಾಗಾಗಿ kannada ಅಂತ ನಾನು ಟೈಪ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೀವು ವೀಡಿಯೋ ಯಾವಾಗ ರೆಕಾರ್ಡ್ ಮಾಡಿದ್ದೀರಾ ಅದನ್ನು ಕೂಡ ಡೇಟಾ ಹಾಕಿ. ಸೊ ಯೂಸ್ ಆಗುತ್ತೆ, ಆಯಿತಾ? ಸೊ ನಿಮ್ಮ ಒಂದು ವೀಡಿಯೋ ರೀಚ್ ಆಗೋದಕ್ಕೆ. ಜೊತೆಗೆ ವಿಡಿಯೋ ಲೊಕೇಶನ್ನು, ನೀವು ಯಾವ ಲೊಕೇಶನಲ್ಲಿ ವೀಡಿಯೋ ಶೂಟ್ ಮಾಡಿದರೆ ಆ ಒಂದು ಲೊಕೇಶನ್ನು ಕೂಡ ಹಾಕಿ. ಇದರಿಂದ ಆ ಒಂದು ಲೊಕೇಶನ್ನ ಸರ್ಚ್ ಮಾಡಿದ್ರೆ ನಿಮ್ಮ ಒಂದು ವೀಡಿಯೋ ಬರ್ಬೋದು ಅವ್ರಿಗೆ, ಆಯಿತಾ? ಆ ಊರವರೇ ಅಂತಂದ್ಬಿಟ್ಟು ಬರ್ಬೋದು. ಸೊ ಹಾಗಾಗಿ ಲೊಕೇಶನ್ ಮಸ್ಟ್ ಆ್ಯಂಡ್ should ನೀವು ಮೆನ್ಷನ್ ಮಾಡಿ. ಇದಿಷ್ಟು 5 ಸೆಟ್ಟಿಂಗ್ಸ್ಗಳನ್ನ ನೀವು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಸೊ ನೀವು ಮಾಡಿಕೊಂಡ್ರೆ ಸೊ ನಿಮಗೆ ಒಂದು ಒಳ್ಳೆಯ ರೀಚ್ ಅಂತೂ ಸಿಕ್ಕೇ ಸಿಗುತ್ತೆ. ರೀಚ್ ಸಿಕ್ಕಿಲ್ಲ ಅಂದರೂ ಒಂದಲ್ಲ ಒಂದು ರೀತಿ ಸೊ ನೀವು ವೀಡಿಯೋನ ಕರೆಕ್ಟಾಗಿ ಪಬ್ಲಿಷ್ ಮಾಡಿದ್ದೀರಾ ಅಂತ ಆಗುತ್ತೆ. ಆಗ ಸೊ ಏನಾಗುತ್ತೆ, ನಿಮ್ಮ ಒಂದು ಚಾನಲ್ಲು ಒಂಥರ ಬೇಗ ಬೆಳೆಯುತ್ತೆ, ಆಯಿತಾ? ಸೊ ಸ್ವಲ್ಪ ಟೈಮ್ ತೊಗೊಂಡ್ರೂ ಕೂಡ ಪರ್ಫೆಕ್ಟಾಗಿ ಎಲ್ಲವೂ ಕೂಡ ನೀವು ಮಾಡಿದರೆ ಟೈಮ್ ಬಂದಾಗ ಅಪ್ ಆಗುತ್ತೆ ಚಾನಲ್. ಓಕೆ, ಸೊ ಇದಿಷ್ಟನ್ನ ಮಾಡಿ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.